ಸ್ನೇಹಿತರೆ, ಈ ಒಂದು ಎಕ್ಸಿಬಿಷನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಂದ್ರೆ ರೋಬೋಟಿಕ್ ಬರ್ಡ್ಸ್, ಜೀವಂತ ಪಕ್ಷಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಂದ್ ನೋಡಿ, entertainment ಮಾಡಿ. ಸ್ನೇಹಿತರೆ, ಈ ಒಂದು ಎಕ್ಸಿಬಿಷನ್ ಅಲ್ಲಿ ಒಂದಲ್ಲ ಎರಡಲ್ಲ 15 ತರದ ಗೇಮ್ಸ್ ಇದೆ. ಬಂದು ಆಟ ಆಡಿ ಅಂಡ್ ಸಖತ್ entertainment ಮಾಡಿ. ಜಾಲಿ ಜಾಲಿ.
ಪ್ಲಾನ್ ಮಾಡಕ್ಕಾಗಲ್ಲ ಊರು ಅಂತವ್ರೆಲ್ಲ ಇಲ್ಲಿ ಬನ್ನಿ.
ಸ್ನೇಹಿತರೆ, ಈ ಒಂದು ಜಾಗದಲ್ಲಿ ಬರೀ ಗೇಮ್ಸ್ ಮಾತ್ರ ಅಲ್ಲ, ವೆರೈಟಿ ವೆರೈಟಿ ತಿನ್ನಕ್ಕೆ ಸ್ಟಾರ್ಟರ್ಸ್ ಕೂಡ ಇರುವಂತದ್ದು. ಬಂದು ತಿಂದು ಟೇಸ್ಟ್ ಮಾಡಿ. ಬರೀ ಗೇಮು ತಿನ್ನೋದು ಅಷ್ಟೇ ಅಲ್ಲ, ಮನೆಗೆ ತಗೊಂಡೋದು ಎಲ್ಲ ತರ ವಸ್ತುಗಳು ಸಿಗುವಂಥದ್ದು. ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ಪ್ರತಿಯೊಬ್ರು ಜನ ಇವತ್ತು ತುಂಬಾನೇ ಕಮಿಟ್ಮೆಂಟ್ಸು, ಟೆನ್ಷನ್ಸು, ವರ್ಕ್ ಪ್ರೆಷರ್ ಅಂತ ಟೆನ್ಷನ್ ಅಲ್ಲಿ ಇರ್ತಾರೆ. ಅಂತವ್ರಿಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನ್ ಈ ನಮ್ಮ ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್. ಈ ಒಂದು ಎಕ್ಸಿಬಿಷನ್ ಅಲ್ಲಿ ವೆರೈಟಿ ವೆರೈಟಿ ಆಗಿರುವಂತ ಒಂದು ಬರ್ಡ್ಸ್ ನ ನಾವು ರೋಬೋಟಿಕ್ ಅಲ್ಲಿ ನೋಡ್ಬೋದು ಸ್ನೇಹಿತರೆ. ಅದು ಹೇಗೆ ಅಂತ ನಾನು ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಈ ಒಂದು ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್ ಇರುವಂತದ್ದು kogilu cross, yalahanka. ಈ ಒಂದು ಎಕ್ಸಿಬಿಷನ್ ಹೆಚ್ಚಿನ ಮಾಹಿತಿನ ಕೊಡೋಕೆ ನಮ್ಮ ಜೊತೆ ಇದ್ದಾರೆ ರಾಜೇಂದ್ರ ಅವರು. ಬನ್ನಿ ಸರ್. Hi sir.
Hi sir,
ಈಗ ಈ ಒಂದು ರೋಬೋಟಿಕ್ ಎಕ್ಸಿಬಿಷನ್ ನ ವಿಶೇಷತೆ ಏನು ತೋರಿಸಿ ಸರ್.
ಕೇಳುತ್ತಾ? ಸರಿ ಬನ್ನಿ.
ಒಂಥರ ಖುಷಿ ಸರ್ ಅವ್ರಿಗೆ.
ಓಕೆ, ಖಂಡಿತ ಸರ್. ಬಂದ್ರೆ ನೋಡಿ, ಈ ತರ ಹಳೆ ಕಾಲ ಫೋನ್ ಹಿಡಿತಾವ್ರೆ.
ಅದೆಲ್ಲ ನೋಡಕ್ಕಾಗಲ್ಲ ಇವಾಗ, ಹಿಂಗೆ ತಗೊಂತಾರೆ.
ಹಾ ಖಂಡಿತ ನೋಡಿ ಸರ್, ಅಲ್ಲಿ ನೋಡಿ ಸರ್, ಡಾಲ್ಫಿನ್ ಒಳಗಡೆ ತಲೆ ಬಿಡ್ತಾವ್ರೆ. ಆ ತರ ಒಂದು ವಿಷಯ ಬರುತ್ತೆ ಸರ್.
ಓಕೆ,
ಬನ್ನಿ. ಅಲ್ಲೆಲ್ಲ ನಾವು ಡೆಲ್ಲಿ ಗೇಟ್ಗೆ ಕೆಲವ್ರು ಹೋಗಕ್ಕಾಗಲ್ಲ ನೋಡಿ, ಗೇಟ್ ಐತೆ ಹಂಗೆ ನೋಡಿ. ಕ್ರಿಸ್ಮಸ್ಗೆ
ಅಂದ್ರೆ ಅಲ್ಲೋಗಿ ನಿಂತ್ಕೊಂಡ್ಬಿಟ್ರೆ ಡೆಲ್ಲಿಲಿ ಇದ್ದಂಗೆ.
ಡೆಲ್ಲಿಯಲ್ಲಿ ಹೋದಂಗೆ ಇರುತ್ತೆ ಸರ್, ಖಂಡಿತ.
ಓಕೆ,
ಪಿರಮಿಡ್ ಇದೆ ನೋಡಿ. ಆಮೇಲೆ ನೋಡಿ, ಕ್ರಿಸ್ಮಸ್ ತಾತ ಹತ್ರ ಗಿಫ್ಟ್ ತಗೋಬಹುದು. ಬನ್ನಿ ಸರ್, ನೋಡಿ, ಇಬ್ರು ಗಿಫ್ಟ್ ತಗೋಬಹುದು.
ಅಂದ್ರೆ ಹಿಂದೆ ಯಾರೋ ಇದಾರೇನೋ ಅನ್ನೋ ತರ ಫೀಲ್ ಆಗುತ್ತೆ ಅದು.
ಹಿಂದೆ ಯಾರೋ ಇದ್ದಾರೆ ಸರ್. ನಾವು ನೋಡಿ ಹೆಂಗ್ ನೋಡಿದ್ರೆ ನೋಡಿ, ಪೆನ್ ಪೆನ್ ಹೆಂಗ್ ಎಷ್ಟು ಚೆನ್ನಾಗಿದೆ ನೋಡಿ
ವಾವ್ ಸರ್, ಅದೊಂದು ಮೂವ್ಮೆಂಟ್ಗಳು ಹೆಂಗೆ ಸರ್ ಅದೆಲ್ಲ?
ಸರ್. ಮೂವ್ಮೆಂಟ್ಗಳು ಮಾಡ್ಬೇಕು ಸರ್. ಇದು ಹೆಂಗಿದೆ ಅಂತ ಮಕ್ಕಳು ಗೊತ್ತಾಗ್ಬೇಕಲ್ಲ ಸರ್.
ಅಲ್ಲ, ಖಂಡಿತ ಮಕ್ಕಳು ಒಂದ್ ಸೆಕೆಂಡು ನಿಜವಾದ ಪಕ್ಷಿ ಅಂತಾನೆ ಅನ್ಕೋತಾರೆ,
ಇದೆಲ್ಲ ಖಂಡಿತ ಸರ್. ಯಾಕೆ ಗೊತ್ತಾ, ಇದೆಲ್ಲ ಸಮುದ್ರದಲ್ಲಿ ನೋಡ್ಬೇಕು, ಎಲ್ಲೋ ದೂರ ನೋಡ್ಬೇಕು, ಫೀಲ್ಡ್ ಅಲ್ಲಿ ನೋಡ್ಬೇಕು, ನೀನ್ ನೋಡಕ್ಕಾಗಲ್ಲ.
ಅದೊಂದು ಫೀಲ್ ಸಿಗುತ್ತೆ. ಕರೆಕ್ಟು
ಅದಕ್ಕೋಸ್ಕರನೇ ಇದೆಲ್ಲ ಹಿಂಗ್ ನೋಡ್ಬೇಕು, ಆಕ್ಷನ್ ಕೊಡ್ಬೇಕು ಅಂತಾನೆ ಸರ್ ಇದು ಮಾಡಿರೋದು.
ಸರ್. ಪ್ರತಿಯೊಂದು ನೋಡಿ, ಆ ಗಿಣಿ ನೋಡ್ಬೋದು, ನವಿಲ್ ನೋಡ್ಬೋದು, ಡಾಲ್ಫಿನ್ ನೋಡ್ಬೋದು.
ಖಂಡಿತ ಸರ್. ನೋಡಿ ಸರ್, ಪಕ್ಷಿಗಳ ಗಿಣಿಗಳು ನೋಡ್ಬೋದು ಸರ್. ಬಿಡಿ ಸರ್, ಕೈ ಬೇಕಾದ್ರೆ ಏನ್ ಮಾಡಲ್ಲ ಸರ್. ಮೈಸೂರು
ಸ್ನೇಹಿತರೆ, ಹೆಂಗಿದೆ ನೋಡಿ ಫೀಲು. ನಿಜವಾಗ್ಲೂ ನೋಡಿದ್ರೆ ಇದು ಡಮ್ಮಿ ಅಂತ ಅನ್ಸಲ್ಲ, ರೋಬೋಟಿಕ್ ಅಂತ ಅನ್ಸಲ್ಲ.
ಈಗ ಎಲ್ಲಾರು ಹೆಣ್ಮಕ್ಳಿಗೆಲ್ಲ ಕರ್ಕೊಂಬರ್ತೀರಲ್ಲ ಸರ್, ಹೆಣ್ಮಕ್ಳಿಗೆ ಬೇಕಿರೋ ವಸ್ತು 10 ರೂಪಾಯಿಂದ 100 ರೂಪಾಯಿ ಗಂಟ ಸಿಗುತ್ತೆ ಸರ್ ಇಲ್ಲಿ. ಬರೀ 10 ರೂಪಾಯಿ, ಕೇವಲ 10 ರೂಪಾಯಿಂದ ನೋಡಿ ಸರ್.
ಓಕೆ,
ಹೌದು
ಅಂದ್ರೆ ಕಾಮನ್ ಆಗಿ ಏನಂತಂದ್ರೆ, ಒಂದು ಇಲ್ಲಿಗೆ ಬಂದ್ರೆ ಆಟ ಆಡೋದ್ರ ಜೊತೆಗೆ ಶಾಪಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಮನೆಗೆ ಬೇಕಾಗಿರೋ ಎಲ್ಲ ಐಟಮು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು.
ಖಂಡಿತ ಸರ್. 30 ರೈತಿ ಉಪ್ಪಿನಕಾಯಿ ಇದೆ ಸರ್. ಉಪ್ಪಿನಕಾಯಿ ಒಂದೇ ಇರ್ತಾ ಇತ್ತು. ಟೇಸ್ಟ್ ಟೇಸ್ಟ್ ವೆರೈಟಿ ವೆರೈಟಿ 30 ತರ ಇದೆ ಸರ್ ಇಲ್ಲಿ.
30 ತರಹದ ಟೇಸ್ಟು.
ಟೇಸ್ಟ್ ಇದೆ ಸರ್.
ಯಾವ್ದಾರ ಒಂದು ಕೊಡಿ ಸರ್, ನೋಡೋಣ ಹೆಂಗಿದೆ ಅಂತ ಟೇಸ್ಟ್.
ಸರ್ ಸ್ವೀಟ್ ಉಪ್ಪಿನಕಾಯಿನೂ ಇದೆ ಸರ್ ಇವ್ರ ಹತ್ರ.
ವಾವ್,
ಚನ್ನಪಟ್ಟಣದ ಯಾವ್ದಾವ್ದು ಇದೆ, ಬರೀ ವುಡ್ಡಲ್ಲಿ ವರ್ಕ್ ಮಾಡಿರೋದೇ ಎಲ್ಲ ಇದೆ ಸರ್ ಇಲ್ಲಿ.
ಓಕೆ
ಯಾವ ತರ ಬೇಕಂದ್ರೇನು ಆ ತರ ಮಕ್ಕಳಿಗೆ ನೋಡಿ Sir. Excuse me sir, middle class ತಕ್ಕದಂಗೆ rate ಇರುತ್ತೆ ಸರ್ ಇಲ್ಲಿ. ಸರ್ ಎಲ್ಲ ಫೋನ್ಗೂ ಸಿಗುತ್ತೆ ಸರ್ ಇಲ್ಲಿ ಬಂದ್ಬಿಟ್ರೆ.
ಎಲ್ಲ ಫೋನ್ಗೂ ಬ್ಯಾಕ್ ಕೇಸಸ್ ಸಿಗುತ್ತೆ.
ನೀವು ಹುಡ್ಕೊಂಡು ಹೋಗಂಗಿಲ್ಲ ಸರ್. ಎಲ್ಲಾರ ಮನೆ ಮುಂದ್ಗಡೆ ರಂಗೋಲಿ ಹಾಕ್ಬೇಕು ಸರ್ ಈಗ ಈ ತಿಂಗಳಲ್ಲಿ.
ಕರೆಕ್ಟ್ ಕರೆಕ್ಟ್.
ಅವಾಗ ರಂಗೋಲಿ ಹಾಕ್ಬೇಕಾದ್ರೆ ಹೆಣ್ಮಕ್ಳಿಗೆ ಕಷ್ಟ ಆಗುತ್ತೆ ಸರ್. ಕಲರ್ಫುಲ್ ಆಗಿರುತ್ತೆ, ಕೃಷ್ಣ ಪಾದ ಇದೆ, ಎಲ್ಲ ಹೆಣ್ಮಕ್ಳಿಗೂ ಒಂಥರ ಇದಾಗುತ್ತೆ ಸರ್ ನೋಡಿ.
ಹಾಕಪ್ಪ, ಅದನ್ನು ನೋಡೋಣ ಹೆಂಗಿರುತ್ತೆ ಅಂತ. ಸರ್ ಏನು ಸರ್ ಇವಾಗೆಲ್ಲ ಟೆಕ್ನಾಲಜಿ ಈ ರೇಂಜ್ಗೆಲ್ಲ ಇಂಪ್ರೂವ್ಮೆಂಟ್ ಆಗ್ಬಿಟ್ಟೈತೆ.
ಖಂಡಿತ ಸರ್, ಹೆಣ್ಮಕ್ಳಿಗೆ ಈಗೆಲ್ಲ ಈಸಿ ಆಗಬೇಕು ಅನ್ನೋಕ್ಕೋಸ್ಕರನೇ.
ಹಾಂ, ಅರ್ಧ ಗಂಟೆ ಕೂತ್ಕೊಂಡು ಹೆಣ್ಮಕ್ಳು ನೋಡಿ ಎಷ್ಟು ಸಿಂಪಲ್, ಒಂದೇ ಸೆಕೆಂಡ್ ಅಲ್ಲ ಸರ್.
ಹಾ ನೋಡಿ ಸರ್, ಪಾದ ನೋಡಿ ಸರ್. ಖಂಡಿತ ಸರ್.
ಹಾಂ, ಓ ಸರ್ ಗಾಗಲ್ಸು,
ಇಲ್ಲಿ ಬಂದ್ಬಿಟ್ರೆ ನೋಡಿ, ಖಂಡಿತ ಸರ್, ಗ್ಲಾಸ್ಗಳಿದೆ,
ವಾವ್. ಇವೆಲ್ಲ ಹೆಂಗೆ ಸರ್ ಪ್ರೈಸ್? ಕಡಿಮೆನಾ ಜಾಸ್ತಿನಾ ಹೆಂಗೆ ಸರ್?
ಕಡಿಮೆ ರೇಟ್ ಇರುತ್ತೆ ಸರ್. ಇದು 100 ರುಪೀಸ್ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 100 ರುಪೀಸ್ ನೋಡಿ, ಪರವಾಗಿಲ್ಲ.
100 ರುಪೀಸ್ 150 ಎಲ್ಲ ಸಿಗುತ್ತೆ ಸರ್. ಚೆನ್ನಾಗಿರುತ್ತೆ ನೋಡಿ ಸರ್, ಸೂಪರ್ ಆಗಿದೆ ಸರ್. ಇಲ್ಲಿ ಹಪ್ಳ
ನೈಸ್ ಹಪ್ಳ ಚೆನ್ನಾಗಿದೆ
ನೋಡಿ ಸರ್, ಕೆಜಿ ಗಂಟ್ಲು ಕೊಡ್ತಾರೆ. ನೀವು ಮನೆಗೆ 100 ಕಾಲು ಕೆಜಿ ಅರ್ಧ ಕೆಜಿ ಅಂತ ತೊಗೊಂಡು ಹೋಗ್ಬೋದು ಸರ್.
ಸರ್. ಎಷ್ಟು ವೆರೈಟಿ ಇದೆ ಸರ್ ಇದು?
ಖಂಡಿತ ಸರ್, 30-40 ವೆರೈಟಿ ಇದೆ ಸರ್ ಇಲ್ಲಿ. 150 100 ಇಂದ ಮೇಲ್ಗಡೆ 150 200 ಒಳಗಡೆ ಸಿಗುತ್ತೆ ಸರ್ ಇದೆಲ್ಲ. ಮಕ್ಕಳಿಗೆ ಆಟ ಆಡೋಕ್ಕೆ ಒಂಥರ ಮೊಬೈಲು ಗೆಟ್ಟೆ, ಮಕ್ಕಳು ಆಟ ಆಡೋಕ್ಕೆ ಒಂಥರ ತಳ್ಳಿದ್ರೆ ಖುಷಿಯಾಗಿ ಓಡ್ಬೇಕಲ್ವಾ, ಅಂಥದಕ್ಕೆ ಇದಾಗುತ್ತೆ ಸರ್.
ಹ್ಞೂ ಹ್ಞೂ
ಬ್ಯೂಟಿಫುಲ್ ಆಗಿರುತ್ತೆ ಸರ್. ಟೊಪ್ಪಿ ಹಾಕೊಂಡ್ಬಿಟ್ರೆ ಹೆಣ್ಮಕ್ಳಿಗೆ ಒಂಥರ ಖುಷಿಯಾಗಿರುತ್ತೆ ನೋಡಿ. ಗಂಡ್ ಮಕ್ಕಳು
ಇದು ಅಂತೂ 100% ವರ್ಕೌಟ್ ಆಗುತ್ತೆ ಸರ್. ಸರ್ ಇವರೇ ಮಾಡೋದಾ?
ಗುಜರಾತ್ ಫೇಮಸ್ ಚೆನ್ನಾಗಿದೆ ನೋಡಿ ಸರ್. ಈಗ ಈರುಳ್ಳಿ ಹಚ್ಚಬೇಕಂದ್ರೆ ಹೆಣ್ಮಕ್ಳಿಗೆಲ್ಲ ಕಣ್ಣಲ್ಲಿ ನೀರು ಬರುತ್ತೆ ಅಂತಾರೆ. ಈಗ ಅದಕ್ಕೂ ಪೇಷಂಟ್ ಬಂದ್ಬಿಟ್ಟೈತೆ ಸರ್.
ಅಷ್ಟೇನಾ?
ಹಾ ಅಷ್ಟೇ ಸರ್. ನೋಡಿದ್ರೆ ಎಷ್ಟು ಚಿಕ್ಕದಾಗಿ ಮಾಡಿದ್ದಾರೆ ನೋಡಿ ಸರ್.
ಒಂದು ಮಾಡಿ ನೋಡೋಣ ಹೆಂಗ್ ಬರುತ್ತೆ.
ನೋಡಿ ಸರ್, ಎಷ್ಟು ಚಿಕ್ಕದಾಗಿ ಬಂತು ಅಷ್ಟೇ.
ಏನ್ ಸರ್ ಇದು, ಹೆಣ್ಮಕ್ಳು ಮನೇಲಿ ಕಷ್ಟಪಡಂಗಿಲ್ವಲ್ಲ ಸರ್ ಇಲ್ಲಿರೋ ಐಟಮ್ಗಳು ತೊಗೊಂಡ್ಬಿಟ್ರೆ?
ಖಂಡಿತ ಸರ್. ಅದಕ್ಕೆ ಹೆಣ್ಮಕ್ಳು ಇಲ್ಲಿ ನೋಡಿ ಸರ್, ಗುಳ್ಕೊಂಡಿದೆ, ಬ್ರೆಡ್ ಇದೆ ನೋಡಿ, ಗುಳ್ಕೊಂಡಿದೆ, ಚೆನ್ನಾಗಿದೆ.
ಹಾಂ,
ಮನಸ್ಸು ಒಳಗಡೆ ತೆಂಪು ಇರ್ತದೆ ಸರ್, ಗುಳ್ಕೊಂಡು ಸರ್.
ಏನು ಸರ್ ಇದು? ಓಕೆ ಓಕೆ, ಹಾಂ ಹಾಂ.
ಅದು ಗೊಂಬೆ ನೋಡಿ, ಈ ತರ cycle ಇರೋದೆಲ್ಲ ಬರೀ 20 ರೂಪಾಯಿ, ಒಳಗಡೆ ಚಾಕ್ಲೇಟ್ ಇರುತ್ತೆ.
ಓ, ಇದ್ರಲ್ಲಿ ಚಾಕ್ಲೇಟ್ ಬೇರೆ ಇದೆ.
ಖಂಡಿತ ಸರ್. ಅದಿಲ್ದಂಗೆ ಮಸಾಲೆ ಐಟಮ್ ಇರುತ್ತೆ ಸರ್ ಮನೆಗೆ ಬೇಕಿರೋದು. ಸಾರಿ ಸರ್, ಚೂರ್ ಅಂತ ಜೀರ್ಣ ಆಗುತ್ತಲ್ವಾ ಸರ್ ಅಂತದ್ದು.
ಓಕೆ ಓಕೆ.
ಆ ಕಾಲದಲ್ಲಿ ಎಲೆ ಅಡಿಕೆ ತಿಂತಾ ಇದ್ರು ಸರ್ ಎಲ್ಲಾರು ಊಟ ಆದ್ಮೇಲೆ.
ಹ್ಞೂ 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 ಯಾವ್ದು ಕೊಡಪ್ಪ ನೋಡೋಣ, ಟೇಸ್ಟ್ ಯಾವುದಿದೆ ಚೆನ್ನಾಗಿದೆ ಅಂತ. ಒಂದು ಕೊಡಿ ಸಾಕು.
ಮಕ್ಕಳಿಗಿಂತ ದೊಡ್ಡವ್ರಿಗಂತ ಎಲ್ಲ book, all in one book sir.
All in one
ಇದ್ರಲ್ಲಿ ನೋಡಿ ಸರ್, ಎಲ್ಲ ಹಿಂದಿ, ಇಂಗ್ಲಿಷ್, kannada ಮೂರು ಬಂದ್ಬಿಡುತ್ತೆ ಸರ್.
ಬೇಸಿಕ್ ಬುಕ್ಗಳಲ್ಲ, ಎಲ್ಲ ತರಹದ ಹಿಸ್ಟ್ರಿ ಬುಕ್ ಆಗಿರ್ಬೋದು, ಎಲ್ಲ ತರಹದ ಬುಕ್ಗಳು ಇಲ್ಲಿ ಸಿಗುತ್ತೆ.
ಕತೆ ಬುಕ್ನು ಈಗೆಲ್ಲ ನೋಡಿ ಉಪ್ಪು, ಖಂಡಿತ ಸರ್.
ಇದಂತೂ ಹೆಣ್ಮಕ್ಳು ತುಂಬಾ ಲೈಕ್ ಮಾಡ್ತಾರೆ ನೋಡಿ, ಹೆಣ್ಮಕ್ಳೆಲ್ಲ.
ಉಪ್ಪು ಹಾಕಕ್ಕೆ ಉಪ್ಪಿನಕಾಯಿ ಹಾಕಕ್ಕೆಲ್ಲ ಬೇಕಲ್ವಾ ಸರ್, ಅದಕ್ಕೋಸ್ಕರ ಎಲ್ಲರೂ ಈ ಲೈಕ್ ಮಾಡ್ತಾರೆ ಸರ್.
ಕರೆಕ್ಟ್.
ಸುಮ್ಮನೆ ಎಂಜಾಯ್ಮೆಂಟ್ಗೆ ಮಕ್ಕಳ ಮುಂದೆ ಹೋದ್ರೆ ಒಂಥರ ಭಯ ಆಗುತ್ತಲ್ವಾ ಸರ್.
ನಮಗೆ ಭಯ ಆಗುತ್ತೋ ಇಲ್ವೋ, ಎದುರುಗಡೆ ಇರೋರು ಭಯ ಆಗುತ್ತೆ ಸರ್.
ಖಂಡಿತ ಸರ್. ಅಂಥದ್ರಲ್ಲಿ ಏನ್ ಮಾಡ್ತಾರೆ ನೋಡಿ ಸರ್, 3 ಬಾಲು 50 ರೂಪಾಯಿ ಅಂತೆ. ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ. ಯಾವ್ದೋ ಒಂದು ಬೋರ್ಡ್ಗೆ ಟಚ್ ಮಾಡಿದ್ರೆ ಪ್ರೈಸ್ ಕೊಡ್ತಾರೆ ಸರ್. ಆ ಬೋರ್ಡ್ ಟಚ್ ಮಾಡಿ ಸರ್ ನೀವು.
ಹೌದಾ ಸರ್? ಅದಕ್ಕ
ಹಾಂ, ಟಚ್ ಮಾಡಿ ಸರ್. ಇಲ್ಲ ಸರ್, 2.
ಅಂದ್ರೆ ಫುಲ್ ಅದ್ರ ಮೇಲೆ ಬೀಳ್ಬೇಕಾ?
ಖಂಡಿತ ಸರ್, ಫುಲ್ ಬಿದ್ದರೆ ಆ ಥರ ಪ್ರೈಸ್ ಕೊಡ್ತಾರೆ ಸರ್.
ಓ
ಕ್ಯಾಶ್ ಪ್ರೈಸ್ ಇಲ್ಲಿ
ಏನಿದು?
ನೋಡಿ ಸರ್, ಹಾಕೋಣ 6 6 6 ಎಷ್ಟು ಏನ್ ಬರುತ್ತೋ ಅದ್ರ ಗ್ಯಾರಂಟಿ ಪ್ರೈಸ್ ಕೊಡ್ತಾರೆ ಸರ್. ಒಂದೊಂದು ಹಾಕಿ ಸರ್, 6ಗೆ ಹಾಕಿ ಸರ್. ಬೈಕ್ ತಗೊಂಡು ನೀವು ನಾವು ಹೋಗ್ಬಿಡೋಣ ಸರ್.
ಹೌದಾ ಸರ್?
ಖಂಡಿತ ಸರ್.
ಏನ್ ಸರ್ 1.5 ಕಿಲೋ ಸರ್ ಆರಕ್ಕೆ? ನೀವ್ ಹಾಕಿದ್ರ ಸರ್?
ಇಲ್ಲ ಸರ್,
ಸರ್ ಎಷ್ಟು ಆರಕ್ಕೆ ಬೀಳ್ಬೇಕು?
6 6 6 ಬಿಡ್ತೀರಿ ಸರ್.
ಎಲ್ಲ ಆರಕ್ಕೆ ಬೀಳ್ಬೇಕು.
ಹಾ ಸರ್,
ಓ
6 ಬಿತ್ತು.
50 ರುಪೀಸ್ಗೆ ಏನಾದ್ರು 6 6 ಬಾಲು 6ಕ್ಕೆ ಹಾಕಿದ್ರೆ ಹೊಸ ಬೈಕು ರೆಡಿ ನಿಮ್ಗೋಸ್ಕರ, ಬಂದ್ ಆಟ ಆಡಿ ಗೆದ್ಕೊಂಡು ತಗೊಂಡೋಗಿ.
ಹೇಳಿನಾ ಸರ್? ಬಿಡಕ್ಕಿಲ್ಲ ಸರ್, ಅವ್ರಿಗೆ ಪೊಲೀಸ್ ಕಾರ್ಡ್ ತೋರಿಸಿ ಸರ್, ಬಿಡ್ತಾರೆ
ಇಲ್ಲಾಂದ್ರೆ ನಿಮ್ಗೆ ಯಾರ ಮೇಲೆ ಕೋಪ ಇದೆಯೋ ಅವ್ರ ಮುಖ ಅಂತ ನೆನೆಸ್ಕೊಂಡು ನೋಡಿ ಗೊತ್ತೈತೆ.
ಸರಿ. ಓಕೆ ಸರಿ ಸರಿ ಓಕೆ,
ಹೌದಾ?
ಹಾ ಪಕ್ಕ ಆ ತರ ನೋಡಿ.
ಹೆಂಗೆ? ಓಕೆ ಸರ್, ವರ್ಕೌಟ್ ಆಗ್ತಾ ಇದೆ. ನೆಕ್ಸ್ಟ್ ಹೋಗೋಣ ಸರ್.
ಖಂಡಿತ ಸರ್, ಬನ್ನಿ ಸರ್. ಎಲ್ಲೋ ಬೀಳ್ತಿರಲ್ಲ ಸರ್, ಬನ್ನಿ ಸರ್. ಇದು ಸ್ವಲ್ಪ ವಿಡಿಯೋ ಮಾಡಿ ಸರ್, ಇದು ಸ್ವಲ್ಪ ವಿಡಿಯೋ ಮಾಡಿಬಿಡಿ ಅವ್ರಿಗೆ.
ಹಾ,
ಅವ್ರೇ ಆಕ್ಷನ್ ಸರ್, ಅದು ರಿಯಲ್ ಆಕ್ಷನ್ ಬರುತ್ತೆ, ಅಷ್ಟು ಭಯ ಇರುತ್ತೆ. ಅವ್ರು ಇಲ್ದಿದ ತಕ್ಷಣ ಕಾಲ್ ನೋಡಿ ಒಂಥರ ಇದಾಗ್ಬಿಡ್ತಾರೆ ಅವರು.
ಮಜವಾಗಿರುತ್ತೆ. ನೀವೇನಾದ್ರು ಕರ್ಕೊಂಬಂದು ಸೇರ್ ತೀರ್ಸ್ಕೋಬೇಕಾದ್ರೆ ಬನ್ನಿ, ಕರ್ಕೊಂಬನ್ನಿ.
ಖಂಡಿತ ಸರ್. ಈಗ ಬಂದಿದ ತಕ್ಷಣ ಮಕ್ಕಳು ನೋಡಿ ಎಷ್ಟು ಖುಷಿಯಾಗಿ ಆಡ್ತಾರೆ ನೋಡಿ ಸರ್. ಮೇಲ್ಗಡೆ ಒಂಥರ ಖುಷಿಯಾಗಿ ಆಡ್ಬಿಟ್ಟು ಒಂಥರ ಇದಾಗ್ಬಿಡ್ತಾರೆ ಸರ್.
ಓಕೆ, ಅಂದ್ರೆ ಸೆಕ್ಯೂರ್ ಆಗಿರುತ್ತೆ ಸರ್, ಬಿದ್ರು ಏನಾಗಲ್ಲ.
ಖಂಡಿತ ಏನಾಗಲ್ಲ ಸರ್. ಏರ್ ಬಲೂನು ನೋಡ್ಕೊಳ್ಳೋಕೆ ಒಬ್ರು ಇರ್ತಾರೆ, ಶುಕ್ರಾಗಿ ನೋಡ್ಕೊಳ್ತೀವಿ ಸರ್. ನೋಡಿ ಅವ್ರಿಗೆ ಎಂಜಾಯ್ಮೆಂಟ್ ಬಿಡ್ತಾರೆ ಮಕ್ಕಳು ನೋಡಿ ಸರ್. ಮೇಲ್ಗಡೆ ಹತ್ತೋದು ಒಂಥರ ಖುಷಿಯಾಗಿ ಮೇಲ್ಗಡೆ ಹತ್ತಕ್ಕೆ ಅವ್ರಿಗೆ ಫಿಸಿಕಲ್ ಎಕ್ಸರ್ಸೈಸ್ ಆಗುತ್ತೆ ಸರ್. ಇದು ಈ ಸ್ಕೂಟರ್ ಕೊಡಕ್ಕಾಗಲ್ಲ ಅಂತದ್ರಲ್ಲಿ ನೋಡಿ ಕ್ಯಾರೆಟ್ KTM, Bajaj, Apache ಎಲ್ಲ ಗಾಡಿನ ಇಟ್ಟಿದ್ದು ಸರ್.
ವಾವ್ ವಾವ್ ವಾವ್.
ಅವ್ರು ಏನ್ ಗಾಡಿ ಬೇಕಾದ್ರೆ ಕೂತ್ಕೊಂಡು ಓಡ್ಬೋದು. ಅವ್ರು ಒಂಥರ ಖುಷಿಯಾಗಿ ನೋಡಿ ಮಕ್ಕಳು ನೋಡಿ ಎಷ್ಟು ಖುಷಿಯಾಗಿ ನಾನು ಗಾಡಿ ಓಡಿಸ್ತೀನಿ ಅಂತ ಓಡಿಸ್ತಾ ಇದ್ದಾರೆ ಸರ್. ಇದು ಬಂದ್ಬಿಟ್ರೆ ಇದೇ ಸರ್ ಸ್ಪೆಷಲ್ ಸರ್.
ಸೊ ಅದು ಬಂದು ಸಕ್ಕದಾಗಿರುತ್ತೆ.
ಇದೇ ಬಂದು ಸರ್ ಸ್ಪೆಷಲ್ ಸರ್. ಟೊರಟೊರ ಅಂತ ಡ್ಯಾನ್ಸಿಂಗ್ ಪ್ಲೇ ಇದು.
ಟೊರೋ ಟೊರೋ.
ಡ್ಯಾನ್ಸಿಂಗ್ ಪ್ಲೇ ಅಂತ ಇದೆ ಹೆಸರು.
ಓಕೆ, ಮೂವ್ಮೆಂಟ್ ಇರುತ್ತೆ ಸರ್ ಇದು?
ಆದ್ರೆ ಡ್ಯಾನ್ಸ್ ಆಡುತ್ತೆ ನೋಡಿ ಸರ್. ಖಂಡಿತ ಸರ್, ಮೂವ್ಮೆಂಟ್ ಮೇಲ್ಗಡೆ ಹೋಗಿ ಕೆಳಗಡೆ ಬರೋದಕ್ಕೆ ಒಂಥರ ಎಂಜಾಯ್ಮೆಂಟ್ ಇರುತ್ತೆ ಸರ್. ಈಗ ಒಂದ್ 2 ನಿಮಿಷ ಇದ್ರೆ ನಾವು ಆಡ್ಸ್ತಾ ಸರ್ ಅದು. ಓಕೆ, ತೋರಿಸ್ತೀವಿ ಅದ.
ಓಕೆ ಓಕೆ ಓಕೆ. ಇಲ್ಲ ಜಾಯ್ನ್ ಆಗೋಣ ಸರ್, ಒಂದು ಆಟ ಆಡೋಣ ಬನ್ನಿ ಸರ್.
ಹೋಗಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಓ
ಸರ್ ಎಲ್ಲಿ? ಹಲೋ,
ಶುರುವಾಗಿದೆ.
ಎಲ್ಲಿ
ಓ ಸ್ಪೀಡ್ ಆಯ್ತು, ಸ್ಪೀಡ್ ಆಯ್ತು.
ಒಳಗಡೆ ಬರಕ್ಕೆಲ್ಲಿ ಸರ್?
ಜಾಲಿ ಜಾಲಿ.
ಫೋನ್ ಕೊಡಕ್ಕಿಲ್ಲ ಅವ್ರ ಹತ್ರ.
ಈ ಗೇಮಿಗೆ ಬಂದವ್ರು ಮಾತ್ರ ಗುಂಡ್ಗೆನ ಗಟ್ಟಿ ಹಿಡ್ಕೊಂಡು ಪಕ್ಕದಲ್ಲಿ ಕೂತವ್ರನ್ನ ಬಿಗಿಯಾಗಿ ಹಿಡ್ಕೊಂಡು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ಕತೆ ಎಲ್ಲ ಜೀವನ. ಒಂದು ಗೇಮು 40 ಲಕ್ಷ ಅಂದ್ರೆ ಇರೋ ಅಷ್ಟು ಇನ್ವೆಸ್ಟ್ಮೆಂಟ್ ಎಷ್ಟಿರ್ಬೋದು ಅಂದ್ರೆ ಸೇಫ್ಟಿ ಆಗಿರುತ್ತೆ, ಪ್ರಾಬ್ಲಮ್ ಇಲ್ಲ.
ಬಿಡು ಬಿಡು, ಯಾಕಪ್ಪ ಉಡ್ರಾ.
ಬಟ್ ಈ ಗೇಮಿಗೆ ಬಂದವ್ರಿಗೆ ಸಖತ್ ಮಜಾ ಕೊಡುತ್ತೆ. ಅದರಲ್ಲೂ ಜೊತೆಲಿ ಬಂದ್ಬಿಟ್ರಂತೂ ಈ ಕಪಲ್ಸು, ಗಂಡ ಹೆಂಡತಿ, ಫ್ಯಾಮಿಲಿ ಅಂತ ನೆಕ್ಸ್ಟ್ ಲೆವೆಲ್ entertainment. ಬನ್ನಿ ಬೇರೆ ಗೇಮಿಂಗ್ ಇದೆ ನೋಡೋಣ.
ಮಜ್ ಮಜ್ವಾಗಿರೋ ಗೇಮ್ಗಳು ಆಡಿದ್ದಾಯ್ತು ಸರ್.
ಖಂಡಿತ ಸರ್.
ಅಂಡ್ ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ ಸರ್, ಈ ಒಂದು ಎಕ್ಸಿಬಿಷನ್ ಎಷ್ಟು ದಿನ ಇರುತ್ತೆ, ಜೊತೆಗೆ ಟೈಮಿಂಗ್ಸ್ ಏನಿರುತ್ತೆ?
ಹಾಂ ಹಾಂ, ಯಾವ ಟೈಮು ಸರ್? ಖಂಡಿತ ಸರ್, ಈ ಎಕ್ಸಿಬಿಷನು ಫೆಬ್ರವರಿ 24 ಗಂಟೆ ಇರುತ್ತೆ ಸರ್. ಫೆಬ್ರವರಿ 25, ಫೆಬ್ರವರಿ 8 ಗಂಟೆ ಇರುತ್ತೆ ಸರ್, ಎಂಡ್ವರೆಗೆ ಇರುತ್ತೆ ಸರ್.
ಫೆಬ್ರವರಿ ಎಂಡ್ವರೆಗೂ ಇರುತ್ತೆ.
ಇದು ಬಂದ್ಬಿಟ್ಟು ಏರ್ಪೋರ್ಟ್ ರೋಡು yalahankaದಲ್ಲಿ kogilu cross ಹತ್ರನೇ, ಆ ಸಿಗ್ನಲ್ ಹತ್ರನೇ ಇರುತ್ತೆ ಸರ್. ಇದು ಇಲ್ಲಿ ಬಂದ್ಬಿಟ್ರೆ ಒಂದು ಟೌನೇ ಸರ್.
ಓಕೆ, ಅಂದ್ರೆ ಟೌನು ಎಲ್ಲೂ ಅಲ್ಲಿ ಇಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ,
ಇದು ಟೌನು, ಎಲ್ಲೂ ಹೋಗಂಗಿಲ್ಲ sir. Bus stop, nearest bus stop ಇದೆ sir, Kogilu cross bus stop ಪಕ್ಕದಲ್ಲೇ ಇದು ಸಿಗುತ್ತೆ.
ವಾಕಬಲ್ ಅಲ್ಲಿ ಬರ್ಬೋದು.
ಖಂಡಿತ ಸರ್, ಸಿಗ್ನಲ್ ವಾಕಬಲ್ ಲೆವೆಲ್ ಬರ್ಬೋದು. ಬಸ್ ಫೆಸಿಲಿಟಿ ಚೆನ್ನಾಗಿದೆ ಸರ್. ಇಲ್ಲಿ yalahankaದಿಂದ ಎಲ್ಲಾ ಕಡೆ ಹೋಗಕ್ಕೆ ಬಸ್ ಫೆಸಿಲಿಟಿ ಚೆನ್ನಾಗಿದೆ. ಆ ಬಸ್ ಫೆಸಿಲಿಟಿಗೋಸ್ಕರನೇ ಇಲ್ಲಿ ಮಾಡಿದೀವಿ ಸರ್.
ಸೊ ಈ ಒಂದು ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್ ಎಕ್ಸಿಬಿಷನ್ ಅಲ್ಲಿ ಡಿಫ್ರೆಂಟ್ ಆಗಿರುವಂಥ ಗೇಮ್ಸ್ ಆಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ಎಲ್ಲ ಥರ ಐಟಮ್ ಸಿಗುತ್ತೆ. ಸೊ ನೀವು ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ, ನಾವು ಹೇಳೋದಕ್ಕಿಂತ ಇಲ್ಲಿ ಬಂದ್ರೆ ಆ ಎಂಜಾಯ್ಮೆಂಟ್ನ ನೀವು ಅನುಭವಿಸಿದಾಗ ಮಾತ್ರ ಗೊತ್ತಾಗ ಸಾಧ್ಯ ಹೇಗಿರುತ್ತೆ entertainment ಅಂತ.
ನೋಡಿ ಸರ್, ಮಕ್ಕಳಿಗೆ ಕಾರ್ ತರ ಇರುತ್ತೆ, ಮಕ್ಕಳು ಆಡಕ್ಕೆ ಕಾರ್ ಸೇಫ್ಟಿ ಮಾಡಿದ್ವಿ.
ಓಕೆ,
ಇನ್ನೊಂದು ಕುದುರೆ ನೋಡಿ ಸರ್, ಕುದುರೆ ಸಹ ಹೋಗ್ಬೇಕು ಅನ್ನಿಸ್ತೈತಲ್ವಾ, ಒಬ್ರು ಮಕ್ಕಳು ಓಡ್ಬೋದು ಕುದುರೆಗೆ, ಅವ್ರು ನಿಂತ್ಕೊಂಡಿರ್ತಾರೆ, ಅವರೇ ನೋಡ್ಕೊಳ್ತಾರೆ.
ಕುದುರೆ ಬೇಕು ಹೋಗ್ತಾ ಇರ್ಬೋದು ನೋಡಿ ಮಕ್ಕಳು ಹೇಗೆ ಆಟ ಆಡ್ತಾ ಇದಾರೆ ಅಂತ.
ಆಮೇಲೆ ಇದು ಕೊಲಂಬಸ್ ಅಂತ, ಇದು ಖಂಡಿತ ಸರ್, ಖಂಡಿತ ಸರ್.
ಸರ್ ಇದು ಮಜವಾಗಿರುತ್ತೆ ಸರ್ ಇದು ಅಲ್ವಾ?
ಆಡ್ತೀರಾ?
ಅಪ್ ಅಂಡ್ ಡೌನ್ ಬೇಡ ಸರ್, ಅದಾಡಿದ್ದೆ ಸಾಕ ಸರ್, ಬೇಡ ಸರ್.
ಮೇಲ್ಗಡೆ ಹೋಗಿ ಬರುವಾಗ ಒಂಥರ ಎಂಜಾಯ್ಮೆಂಟ್ ಕೊಡುತ್ತೆ. ಹಂಗೆ ಬಂದ್ಬಿಟ್ರೆ ಸರ್, ಚಿಕ್ಕ ಮಕ್ಕಳು ಆಡ್ಬೇಕು ಅನಿಸ್ತೈತಲ್ಲ, ಪುಟಾಣಿ ಮಕ್ಕಳು ನೋಡಿ, ಅಂತ ಪುಟಾಣಿ ಮಕ್ಕಳಿಗೆ ಆಡಕ್ಕೆ ಒಂಥರ ಜಂಪಿಂಗ್ ಮಾಡಕ್ಕೆ ಒಂಥರ ಇದಾಗಿರುತ್ತೆ ಸರ್.
ಓಕೆ, ಯಾವುದೇ ತರ ಎದ್ರು ಬಿದ್ರು ಏನೂ ಆಗಲ್ಲ, ಫುಲ್ ಸೇಫ್ಟಿ.
ಏನಾಗಲ್ಲ ಸರ್, ಫುಲ್ ಸೇಫ್ಟಿ ಮಾಡ್ತಾ ಇರ್ತೀವಿ ಸರ್.
ಸರ್ ಇಲ್ಲಿ ಮಕ್ಳು ಮಾತ್ರನಾ?
ಹೌದು ಸರ್, ಮಕ್ಕಳಿಗೆ ಮಾತ್ರ ಸರ್ ಇದು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ವಾ, ಎಲ್ಲ ಖಂಡಿತ ಸರ್.
ಸರ್ ನಾನು ಹೋಗೋಣ ಅಂತಿದ್ದೆ, ಮಕ್ಳು ಅಂದ್ಬಿಟ್ರಿ.
ಆಮೇಲೆ ಬಂದ್ಬಿಟ್ರೆ ಬ್ರೇಕ್ ಡ್ಯಾನ್ಸ್ ಅಂತ ಸರ್.
ಓಕೆ ಸರ್, ಅದೇ ಒಂದು ಬ್ರೇಕ್ ಡ್ಯಾನ್ಸ್ ಅಲ್ಲ ಸರ್ ಅದು, ಇದು ಬೇರೆನಾ?
ಇದ್ರಲ್ಲಿ ಹೋದ್ರೆ ಇದ್ರಲ್ಲೂ ಸುತ್ಕೊಂಡ್ ಬರುತ್ತೆ ಸರ್. ಇದು ಬೇರೆ ಅದು ಟೋರ ಟೋರ ಡ್ಯಾನ್ಸಿಂಗ್ ಪ್ಲೇ ಅದು, break dance sir.
ಅದು ರೋರೋ, ಅದು ಟೋರಾ ಟೋರಾ. ಓಕೆ, ಇದು ಬಂದು break dance. Okay
ಆಮೇಲೆ ಬಂದ್ಬಿಟ್ರೆ ಇದು ಜಾಯಿಂಟ್ ವೀಲ್ ಅಂತ ಸರ್. ಇದ್ರಲ್ಲಿ ಹತ್ತು ಬಿಟ್ರೆ ಫೇಮಸ್ ಖಂಡಿತ.
ಸರಿ, ಇದು ತುಂಬಾ ಫೇಮಸ್ ಸರ್.
Yelahanka, ಹಳೆ ಯಲಹಂಕನೇ ನೋಡ್ಕೋಬೋದು ಸರ್ ಮೇಲ್ಗಡೆ ಹತ್ತು ಬಿಟ್ರೆ.
Sir 100% Yelahanka town ಬಂದು ಇಲ್ಲೇ ಇರೋದು, ಕೋಗಿಲು ಸರ್ಕಲ್ ಇದೆ ಪಕ್ಕದಲ್ಲೇ ಇರೋದು.
ಖಂಡಿತ ಸರ್, ಅದಕ್ಕೆ ಅದೇ ಸರ್, ಯಲಹಂಕನೇ ನೋಡ್ಕೊಬಿಡ್ಬೋದು.
ಎಂಟೈರ್ Yelahanka ನೋಡ್ಬೋದು ಸ್ನೇಹಿತರೆ ನೀವು ಈ ಒಂದು ಜಾಯಿಂಟ್ ವೀಲ್ ಹತ್ತಿದ್ರೆ ಅಲ್ವಾ ಸರ್?
ಆಮೇಲೆ ಚೆನ್ನಾಗಿದೆ ನೋಡಿ ಸರ್.
ಅಂದ್ರೆ ಫ್ರೆಶ್ ಆಗಿ ಇಲ್ಲೇ ಮಾಡ್ಕೊಡ್ತಾರೆ.
ಖಂಡಿತ ಸರ್, ಇಲ್ಲೇ ಮಾಡ್ಬಿಟ್ಟು ಫ್ರೆಶ್ ಆಗಿ ನಮ್ಮ ಮುಂದೆನೆ ಮಾಡ್ಬಿಟ್ಟು ನಮ್ಮ ಮುಂದೆನೆ ಕೊಡ್ತಾರೆ ಸರ್ ಅವ್ರು.
ಅಣ್ಣ ಸಖತ್ತಾಗಿದೆ.
ಎಷ್ಟು ಖುಷಿಯಾಗಿ ಮಕ್ಕಳು ಆಡಕ್ ಮಾತ್ರ.
ಏನ್ ಸರ್ ಇಷ್ಟೊಂದು ಜನ ಇದ್ದಾರೆ ಇದರಲ್ಲಿ?
ಹ್ಞೂ ಸರ್, ಮಕ್ಕಳು ಖುಷಿಯಾಗಿ ಕಾಣುತ್ತಲ್ವ ಸರ್, ಕಲರ್ಫುಲ್ ಆಗಿರೋದ್ರಿಂದ ಎಲ್ಲ ಜಂಪಿಂಗ್ ಮಾಡ್ಬೇಕು ಅನ್ನೋಕ್ಕೋಸ್ಕರ ಮಕ್ಕಳು ಬರ್ತಾರೆ ಸರ್ ಇಲ್ಲಿ. ಬನ್ನಿ ಸರ್, ಡೆಲ್ಲಿ ಹಪ್ಳ ಅಂತ ನೋಡಿ ಎಷ್ಟು ದಪ್ಪ ಮಾಡ್ತಾರೆ ನೋಡಿ ಸರ್. ಇದೇ ಡೆಲ್ಲಿ ಹಪ್ಳ ಅಂತ.
ನಮ್ ಕ್ಯಾಮ್ರಾಮನ್ ನೋಡ್ತವ್ರೆ, ಐಸ್ ಕ್ರೀಮು ಇವರೇ ತಿಂದವ್ರೆ, ಹಪ್ಳನೂ ಇವರೇ ತಿಂದವ್ರೆ.
ಖಂಡಿತ ಸರ್, ಖಂಡಿತ ಸರ್, ಕೊಡೋಣ ಸರ್, ಕ್ಯಾಮ್ರಾಮ್ಯಾನ್ ಕೊಡೋಣ ಅಂತ.
ಹಾ, ಏನಿದು ಅಂತ
ಗೋಬಿ ಮಂಚೂರಿ ಬಿಟ್ಬಿಟ್ರೆ ಚಾಟ್ಸ್ ಸಿಗುತ್ತೆ ಸರ್. ಮಸಾಲೆ ಪುರಿ, ಬೇಲ್ಪುರಿ, ಪಾನಿಪುರಿ, ಚಾಟ್ಸ್ ಎಲ್ಲ ಐಟಮ್ ಇಲ್ಲಿ ಸಿಗುತ್ತೆ ಸರ್. ಇಷ್ಟೆಲ್ಲ ಸುತ್ಕೊಂಡ್ ಬಂದ್ಬಿಟ್ಟೆ, ಹಪ್ಳ ತಿಂದಿದ್ವಿ, ಬಜ್ಜಿ ತಿಂದಿದ್ವಲ್ಲ, ಇಷ್ಟು ತಿಂದ್ಬಿಟ್ಟು ಒಂದು ಸೋಡಾ ಕುಡಿಬೇಕಾದ್ರೆ ಲೆಮನ್ ಸೋಡಾ
ಡೈಜೆಸ್ಟ್ ಆಗುತ್ತೆ 100%. ಅದ್ಭುತವಾಗಿರುವಂಥ ಗೇಮ್ಸ್ ಆಗಿರ್ಬೋದು, ತಿನ್ನೋದು ಐಟಮ್ ಆಗಿರ್ಬೋದು, ತುಂಬ ಕಡಿಮೆ ಬಜೆಟ್ ಅಲ್ಲ, ಅದು ಜಾಸ್ತಿ ಬಜೆಟ್ ಅಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಆದರೂ ಕೂಡ, ಲೋ ಕ್ಲಾಸ್ ಫ್ಯಾಮಿಲಿಯವರಾದರೂ ಕೂಡ ನೆಮ್ಮದಿಯಾಗಿ ಇಲ್ಲಿಗೆ ಬಂದು ಆಟ ಆಡ್ಕೊಂಡು ತಿನ್ಕೊಂಡು ಮನೆಗೆ ಏನು ಬೇಕೋ ಅದನ್ನು ತಗೊಂಡು ಹೋಗ್ಬೋದು ಸ್ನೇಹಿತರೆ. ಇದು ಈ ಒಂದು ನಮ್ಮ ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್ ಈ ಒಂದು ಎಕ್ಸಿಬಿಷನು ಫೆಬ್ರವರಿ ಎಂಡ್ವರೆಗೂ ಇರುತ್ತೆ.
ರೆಬರ್ಟ್ ಬರ್ಡ್ಸ್.
ದಯವಿಟ್ಟು ಬಂದು ವಿಸಿಟ್ ಮಾಡಿ. ಆ್ಯಂಡ್ ನಿಮ್ಗೆ ಬೇಕಾಗಿರುವಂಥ ಸ್ಟಾರ್ಟರ್ಸ್ನಾಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ತಗೊಳ್ಳಿ, ತಿನ್ನಿ, ಆಟ ಆಡಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ಒಂದು ಎಕ್ಸಿಬಿಷನಲ್ಲಿ ಏನೇನೆಲ್ಲ ಎಂಜಾಯ್ ಮಾಡ್ಬೋದು ಅನ್ನೋದನ್ನ. ಸೊ ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಿದ್ರ cycle gap channel. Thank you.